ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಶಿವ ಫೌಂಡೇಶನ್ ವತಿಯಿಂದ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಯೂಟ್ಯೂಬ್, ಇನ್ಸ್ಟಾದಾಗ ಇಷ್ಟು ದಿವಸ ಇನ್ಸ್ಟಾದಾಗೆಲ್ಲ ಅಪ್ಡೇಟ್ ಮಾಡ್ತಿದ್ವಿ ನಮ್ಮ ಆಶ್ರಮದ ರೀ. ಈಗ ನ್ಯೂ ಇಯರ ಯೂಟ್ಯೂಬ್ದಾಗೂ ಅಪ್ಡೇಟ್ ಮಾಡೋನು ಅಂತ ಹೇಳಿ ಒಂದು ಹೊಸ ಹೆಜ್ಜೆ ಇಟ್ಟಿದ್ದೇವೆ ರೀ. ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ ನಮ್ಮ ಶಿವ ಫೌಂಡೇಶನ್ ಜೊತೆ ಇರಲಿ ಅಂತ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೇವೆ ರೀ. ಹೊಸ ವರ್ಷ ಅಂದರೆ ಏನು ರೀ? ಹೊಸ ಕನಸುಗಳು, ಹೊಸ ಆಶೆಗಳು ಮತ್ತು ಹೊಸ ಬೆಳಕಿನ ಆರಂಭ ಅಲ್ಲೇನ್ರಿ? ಪ್ರತಿ ವರ್ಷ ನಮ್ಮ ನಮ್ಮ ಜೀವನದಾಗ ಹೊಸ ಪಾಠಗಳು ಕಲಿತೀವಿ ರೀ. ಕೆಲವೊಮ್ಮೆ ಸಂತೋಷ, ಕೆಲವೊಮ್ಮೆ ದುಃಖ, ಕೆಲವೊಮ್ಮೆ ಹೊಸ ಹೊಸ ಸವಾಲುಗಳು ರೀ. ಆದರೆ ಇದೆಲ್ಲದರ ಮಧ್ಯೆ ಮಾನವೀಯತೆನ ಭಾಳ ಇಂಪಾರ್ಟೆಂಟ್ ರೀ. ಶಿವ ಫೌಂಡೇಶನ್ನಾಗೂ ನಾವು ಪ್ರತಿದಿನ ಇದನ್ನು ಅನುಭವಿಸ್ತೀವಿ ರೀ. ಇಲ್ಲಿಯೂ ನಮ್ಮ ಶಿವ ಫೌಂಡೇಶನ್ದಾಗೂ ಒಂದೊಂದು ದಿವಸ ಸವಾಲುಗಳು ಭಾಳ ಬರ್ತಾವ. ಅದನ್ನ ಅದನ್ನೆಲ್ಲ ನಮ್ಮ ದಾನಿಗಳ ಸಹಾಯ ಮೂಲಕ ಮೆಟ್ಟಿ ನಿಂತು ಸತತವಾಗಿ ಎಂಟು ವರ್ಷ ನಡ್ಕೋತ ಬಂದಿದ್ದೇವೆ ರೀ. ಇಲ್ಲಿರೋ ನಮ್ಮ ಮಕ್ಕಳು ತಮ್ಮ ಸಣ್ಣ ಒಂದು ಕ್ಯೂಟ್ ಸ್ಮೈಲ್ನಾಗ ಒಂದು ದೊಡ್ಡ ಮೆಸೇಜ್ನ ಪಾಸ್ ಮಾಡ್ತಾರೆ ನೋಡ್ರಿ. ಪ್ರೀತಿ ಇದ್ರನಲ್ರಿ ಜೀವನ ಸುಂದರ, ಬೆಂಬಲ ಇದ್ರನ ಮಕ್ಕಳ ಭವಿಷ್ಯ ಬೆಳಗು ಬೆಳಗ್ತೈತ್ರಿ. ಕಳೆದ ವರ್ಷದಲ್ಲಿ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ನಂಬಿಕೆ ನಮ್ಮ ಮಕ್ಕಳ ಬದುಕಿಗೆ ಹೊಸ ದಾರಿನ ತೋರ್ಸೈತಂದ್ರು ಹೇಳ್ರೂ ತಪ್ಪಾಗಂಗಿಲ್ರಿ. ಒಂದು ಶಿಕ್ಷಣವಾಗಲಿ, ಆಹಾರವಾಗಲಿ, ಬಟ್ಟೆ ಆಗಲಿ ಅಥವಾ ಸಮಯ, ನಿಮ್ಮ ಅತ್ಯಮೂಲ್ಯವಾದ ಸಮಯ ಆಗಲಿ, ನೀವು ನೀಡಿದ ಪ್ರತಿಯೊಂದು ಸಹಾಯವೂ ನಮ್ಮ ಮಕ್ಕಳ ಕನಸುಗಳಿಗೆ ಬಲ ತುಂಬಿದಂಗೆ ಆಗೈತೆ ನೋಡ್ರಿ. ನಾವಿವತ್ತು ನಮ್ಮ ಮಕ್ಕಳಿಗೆ ಬಟ್ಟೆ ಇಲ್ರಿ ಸರ ಅಂತಂದಾಗ ಬಟ್ಟೆ ಕೊಟ್ಟಿದ್ದೀರಿ, ಸಾಲಿ ಫೀಸ್ ತುಂಬಾಕ ರೊಕ್ಕ ಇಲ್ಲ ಅಂದಾಗ ಫೀಸ್ ಕೊಟ್ಟಿದ್ದೀರಿ, ಊಟ ಬೇಕಂದಾಗ ಊಟ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಕಾಗಂಗಿಲ್ರಿ. ಕೆಲವೊಬ್ರು ಕೇಳ್ತಾರೆ, ನಾವು ಏನು ಮಾಡಬಹುದ್ರಿ ಅಂತ ಹೇಳಿ. ನಾವು ಹೇಳ್ತೇವ್ರಿ ಅವಾಗ, ಒಂದು ಸಣ್ಣ ಸಹಾಯ ದೊಡ್ಡ ಬದಲಾವಣೆನ ತರ್ತತ್ರಿ ನಮ್ಮ ಶಿವ ಫೌಂಡೇಶನ್ದಾಗ. ಒಂದು ನಗು, ಒಂದು ಪ್ರಾರ್ಥನೆ, ಒಂದು ದಿನದ ಊಟ ಅಥವಾ ಒಂದು ಶುಭಾಶಯ ಒಂದು ಮಗುವಿನ ಜೀವನದಾಗ ಹೊಸ ಆಶೆನ ಮೂಡಿಸ್ಬೋದ್ರಿ. ಈ ಹೊಸ ವರ್ಷದಲ್ಲಿ ನಮ್ಮ ಶಿವ ಫೌಂಡೇಶನ್ ಮಕ್ಕಳ ಕನಸುಗಳು ಇನ್ನಷ್ಟು ಎತ್ತರಕ್ಕೆ ಹಾರಲಿ, ಅವರ ಶಿಕ್ಷಣ ಒಳ್ಳೆಯ ಶಿಕ್ಷಣ ಪಡೆದು ಸ್ವಾವಲಂಬಿಗಳಾಗಲಿ, ಬದುಕು ಕಟ್ಕೊಳ್ಳಿ, ಉತ್ತಮ ಪ್ರಜೆಗಳಾಗಿ ಹೊಸ ಹೊಂಬೆ ಹೊರಗೆ ಬರಲಿ ಅಂತ ಹೇಳೇನೆ ನಮ್ಮ ಆಸೆ ಪಡ್ತೀವಿ ರೀ ನಾವು ಶಿವ ಫೌಂಡೇಶನ್ದವರು. ನಿಮ್ಮೆಲ್ಲರಿಗೂ ನಾವು ಕೇಳ್ಕೊಳ್ಳೋದು ಒಂದೇ ರೀ, ನಮ್ಮ ಜೊತೆ ಕೈ ಜೋಡಿಸಿ ಪ್ರೀತಿಯೊಂದಿಗೆ ಸೇವೆ ಮಾಡಿ ಈ ಎಲ್ಲ ನಮ್ಮ ಮಕ್ಕಳ ಭವಿಷ್ಯವನ್ನು ಕಟ್ಟುವ ಈ ಪವಿತ್ರ ಕಾರ್ಯದಲ್ಲಿ ಜೊತೆಯಾಗಿ ನಡೆಯೋಣ ಅಂತ ಹೇಳ್ರಿ. ಹೊಸ ವರ್ಷ ನಿಮ್ಮ ಮನೆಗೆ ಸಂತೋಷ, ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ನಿಮ್ಮ ಜೀವನಕ್ಕೆ ಆರೋಗ್ಯ ಹಾಗೂ ಯಶಸ್ಸನ್ನು ತರಲಿ ಅಂತ ಹೇಳಿ ಮ ಕೇಳ್ಕೊತೇವ್ರಿ. ಮತ್ತೊಮ್ಮೆ ಶಿವ ಫೌಂಡೇಶನ್ ವತಿಯಿಂದ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಈ ಎರಡು ಸಾವಿರದ ಇಪ್ಪತ್ತಾರು ಇಸ್ವಿದಾಗ ನಮ್ಮದು ಇನ್ನೊಂದು ಆಸೆ ರೀ, ನಮ್ಮ ಶಿವ ಫೌಂಡೇಶನ್ ಮಕ್ಕಳಿಗೆ ಒಂದು ಸ್ವಂತ ಮನೆ ಅಂತ ಆಗಲಿ ಅಂತ ಹೇಳಿ. ಯಾಕಂದರೆ ಈಗಿರೋದು ಬಾಡಿಗೆ ಕಟ್ಟಡದಾಗ, ಆ ಶಿವ ಫೌಂಡೇಶನ್ಗೂ ಒಂದು ಸ್ವಂತ ಸೂರು ಆಗಲಿ ಅನ್ನೋದೊಂದೇ ರೀ. ಅದರ ಅದರ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡಾಕತ್ತೇವ್ರಿ. ದೇವರ ಆಶೀರ್ವಾದ, ನಿಮ್ಮ ಬೆಂಬಲ ಇದ್ರೆ ಅದು ಈ ವರ್ಷ ಈಡೇರಲಿ ಅಂತ ಹೇಳಿ ನಾವು ದೇವ್ರ ಹತ್ರ ಬೇಡ್ಕೋತೇವ್ರಿ. ಮತ್ತೊಂದು ರೀ, ಎಲ್ಲ ಸ್ಕೂಲ್ನಾಗೂ ಹೆಂಗೆ ಅಡ್ಮಿಷನ್ ಹೆಚ್ಚಾಗಲಿ ಅಂತ ಹೇಳಿ ನಿರೀಕ್ಷೆ ಮಾಡ್ತಾರಲ್ರಿ, ಇಲ್ಲೇ ನಮ್ಮ ಶಿವ ಫೌಂಡೇಶನ್ ಆಶ್ರಮದಾಗ ಅಡ್ಮಿಷನ್ ಕಡಿಮೆ ಆಗಲಿ, ಅತ್ರ ತದ್ವಿರುದ್ಧ ರೀ, ಅಪೋಸಿಟ್ ನಿರೀಕ್ಷೆ ಮಾಡ್ತೀವಿ ರೀ. ಯಾಕಂತಂದ್ರೆ ಇಲ್ಲಿ ಬರೋ ಮಕ್ಕಳೆಲ್ಲ ತಂದೆ ತಾಯಿ ಇಲ್ಲದ ಮಕ್ಕಳ, ಅವರ ಪ್ರೀತಿ ಪ್ರೀತಿಯಿಂದ ವಂಚಿತ ಆದ ಮಕ್ಕಳ ರೀ. ಇಲ್ಲ, ಎಲ್ಲ ಮಕ್ಕಳಿಗೂ ತಂದೆ ತಾಯಿ ಪ್ರೀತಿ ಸಿಗಲಿ, ಅದು ಅವರ ಮೂಲಭೂತ ಹಕ್ಕು ರೀ. ಅದನ್ನ ಇಲ್ಲೇ ನಮ್ಮ ಶಿವ ಫೌಂಡೇಶನ್ಗೆ ಎರಡು ಸಾವಿರದ ಇಪ್ಪತ್ತಾರಾಗ ಕಡಿಮೆ ಅಡ್ಮಿಷನ್ ಆಗಲಿ ಅಂತ ಬೇಡ ಆ ದೇವರಲ್ಲಿ ಬೇಡ್ಕೋತಾ.